Hi friends, welcome back to my channel. ಇವತ್ತು ಕೆಳಗೆ ಮನೆಯಲ್ಲಿ ಮೋಕ್ಷನ ಮಗುವಿಗೆ ನಾಮಕರಣ, ತೊಟ್ಟಿಲು ಶಾಸ್ತ್ರ. ಡೆಲಿವರಿಯಾಗಿ 16 ದಿನ ಇವತ್ತು. 16 ದಿನದಲ್ಲಿ ನಾವು ನಾಮಕರಣ ಮಾಡ್ತೇವೆ. ಲಿಶು ಮತ್ತು ವರ್ಷ ಆಟ ಆಡ್ತಾ ಇದ್ದಾರೆ. ನೆಂಟರು ಕೂಡ ಬಂದರು. ಇದು ಉಂಟಲ್ಲ ಬಾಣಂತಿ ಮದ್ದು, ನಾವು ಇಲ್ಲಿ ಮಂಗಳೂರು ಸೈಡಲ್ಲಿ ನಾಮಕರಣ ದಿನ ಉಂಟಲ್ಲ, ಬಂದ ನೆಂಟರಿಗೆಲ್ಲ ಹಂಚ್ತಾರೆ, ಇದನ್ನು ತಿನ್ನಲಿಕ್ಕೆ ಕೊಡ್ತಾರೆ. ಬಾಣಂತಿ ಮದ್ದು ಎಲ್ಲ ಕಡೆಯಲ್ಲಿ ಮಾಡ್ತಾರೆ ಕಾಣಬೇಕು, ಆದರೆ ನಾವು ಮಂಗಳೂರು ಸೈಡಲ್ಲಿ ಎಲ್ಲರೂ ಮಾಡ್ತಾರೆ ಈ ಒಂದು ಮದ್ದನ್ನು. ತೊಟ್ಟಿಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಈಗ ಮಗುವನ್ನು ತೊಟ್ಟಿಲಿಗೆ ಹಾಕಲಿಕ್ಕೆ. ಲೋಬನ ಎಲ್ಲ ಉಂಟಲ್ಲ, ಲೋಬನದ್ದು ಹೊಗೆ ಉಂಟಲ್ಲ, ಅದನ್ನೆಲ್ಲ ಹಾಕ್ತಾರೆ. ನೋಡಿ, ನಮ್ಮದು ಪಾಪ ಇದ್ದು ಕಾಲು. ಮೊದಲು ದೇವರು ಮತ್ತು ದೈವ ದೇವರಿಗೆ ಪ್ರಾರ್ಥನೆ ಮಾಡಿ ಆಮೇಲೆ ತೊಟ್ಟಿಲು ಶಾಸ್ತ್ರ ಕ್ರಮವನ್ನು ಮಾಡ್ತಾರೆ. ಮೋಕ್ಷದ ಅಮ್ಮ ಮತ್ತು ಮೋಕ್ಷದ್ದು ಅತ್ತೆ ಮಗುವನ್ನು ತೊಟ್ಟಿಲಿನ ಕೆಳಗಡೆಯಿಂದ ಮೇಲೆ ಹೀಗೆ 3 ಸರ್ತಿ ಕೊಡ್ತಾರೆ. ಆಮೇಲೆ ತೊಟ್ಟಿಲಲ್ಲಿ ಮಲಗಿಸುವುದು. ಮಲಗಿಸುವುದಕ್ಕಿಂತ ಮುಂಚೆ 3 ಸರ್ತಿ ತೊಟ್ಟಿಲಿಂದ ಮೇಲೆ ಕೆಳಗೆ ಕೊಡುವಂಥದ್ದು ಉಂಟಿಲ್ಲಿ ನೋಡಿ, ಈ ರೀತಿ. ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಆದ ನಂತರ ಮಗುವಿನ ಕಿವಿಯಲ್ಲಿ ಮಗುವಿದ್ದು ಅಪ್ಪ ಹೆಸರು ಹೇಳಬೇಕು 3 ಸರ್ತಿ. ನಮ್ಮ ಮಗುವಿನ ಹೆಸರು ಲಿಶಿಕಾ. ಈಗ ಮಗುವಿದ್ದು ತಂದೆ ಮಗುವಿಗೆ ಚೈನ್ ಹಾಕ್ತಿದ್ದಾರೆ, ಗೋಲ್ಡ್ ಚೈನ್. ಯಾರೆಲ್ಲ ಗಿಫ್ಟ್ ತಂದಿದ್ದಾರೆ ಅದನ್ನೆಲ್ಲ ಕೊಡಬೇಕೀಗ. ಈಗ ಮಗುವಿದ್ದ ಅಜ್ಜಿ ಗೋಲ್ಡಿದ್ದು ದೃಷ್ಟಿಮಣಿದ್ದು ಬಾಳೆ ಬರ್ತದಲ್ಲ, ಅದು ಹಾಕ್ತಾ ಇದ್ದಾರೆ. ಮತ್ತು ಮಗುವಿದ್ದು ತಾತ ಅಂದರೆ ಮೋಕ್ಷದ ಮಾವ ಅವ್ರದ್ದು ಕಿವಿದ್ದು ಅಲ್ಲಿ ನೋಡಿ, ಅಲ್ಲಿ ಸೈಡಲ್ಲಿ ಇಟ್ಟಿದ್ದಾರೆ. ಈಗ ಲಿಯಾಂಶು ಮಗುವಿದ್ದ ಅಣ್ಣ, ಅವನು ಕೂಡ ಕಿವಿದ್ದು ಕೊಟ್ಟಿದ್ದಾನೆ. ಆಮೇಲೆ ಮಗುವಿದ್ದು ಚಿಕ್ಕಪ್ಪ ಅಲ್ಲಿ ಪೆಂಡೆಂಟ್ ಕೊಟ್ಟಿದ್ದಾರೆ, ಅದು ಕೂಡ ಆ ಸೈಡಲ್ಲಿ ಉಂಟು. ಈಗ ಗಿಫ್ಟ್ ಎಲ್ಲ ಕೊಡೋದಾಯಿತು. ನಾನು ದೃಷ್ಟಿಮಣಿ ಉಂಟಲ್ಲ ಬೆಳ್ಳಿದು, ಅದು ಕೊಟ್ಟದ್ದು ನಾವು. ಹಾಗೆ ಮತ್ತು ಎಲ್ಲ ಹಣ, ಡ್ರೆಸ್ ಎಲ್ಲ ಕೊಡ್ತಾರೆ. ಆಮೇಲೆ ಸ್ವೀಟ್ ಹಚ್ಚಬೇಕು. ಮಗುವನ್ನು ತೊಟ್ಟಿಲಿಗೆ ಹಾಕಿದ ತಕ್ಷಣ ಸ್ವೀಟ್ ಹಚ್ಚಬೇಕು. ಜಿಲೇಬಿ ಮತ್ತು ಮಾಲ್ಪುರಿ ಉಂಟಲ್ಲ, ಆ ಸ್ವೀಟ್ ಹಚ್ಚುತ್ತಾ ಇದ್ದೇವೆ. ಅಂದರೆ ಬಂದವರಿಗೆ welcome drink ಜೊತೆ ಸ್ವೀಟ್ ಕೊಡೋದು. ಊಟಕ್ಕೆ ಕ್ಯಾಟ್ರಿಂಗ್ ಊಟ ಹೇಳಿದ್ವಿ.
ವರ್ಷ ಮತ್ತು ವರ್ಷದ್ದು ಫ್ರೆಂಡ್ ಶಿಯಾನ ಊಟಕ್ಕೆ ಎಲ್ಲ ಬಡಿಸಲಿಕ್ಕೆ ನಿಂತಿದ್ದಾರೆ. ಅವರಿಗೆ ಭಾರಿ ಖುಷಿ ಅವರಿಗೆ ಬಡಿಸಲಿಕ್ಕೆ ಸಿಕ್ಕಿದ್ದಕ್ಕೆ. ನೆಂಟರೆಲ್ಲ ಊಟ ಮಾಡ್ತಾ ಇದ್ದಾರೆ. ನಾನು ವೆಜ್ ಊಟ, ಗುರುವಾರ ನಾನ್ ವೆಜ್ ತಿನ್ನುವುದಿಲ್ಲ, ಹಾಗಾಗಿ ನಾನು ಕೂಡ ಮೊದಲಿಗೆ ಊಟ ಮಾಡ್ತಿದ್ದೇನೆ. ಯಕ್ಷಿತ ಲಿಯಾನ್ಶನ ಮಲಗಿಸ್ತಾ ಇದ್ದಾಳೆ, ಅವಳು ಮತ್ತೆ ಊಟ ಮಾಡ್ತೇನೆ ಅಂತ ಹೇಳಿದ್ಲು, ಹಾಗಾಗಿ ನಾನು ಊಟ ಮಾಡ್ತಾ ಇದ್ದೇನೆ. ಈಗ ಯಕ್ಷಿತ ಕೂಡ ಬಂದ್ಲು ಊಟ ಮಾಡಲಿಕ್ಕೆ. ನಮ್ಮದು ಇನ್ನೊಂದು ಆಂಟಿ, ಬಿಸಿರೋಡಿದ ಆಂಟಿ ಬರಲಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಬೋರು ನಮಗೆ. ಇಲ್ಲದ್ರೆ ಆಂಟಿ ಮತ್ತು ಅವರ ಇಬ್ಬರು ಮಕ್ಕಳೆಲ್ಲ ಇರ್ತಾರಲ್ಲ, ಜಾಲಿ ಆಗ್ತದೆ ಊಟ ಮಾಡುವಾಗೆಲ್ಲ ಮಾತಾಡಿಕೊಂಡು. ಈಗ ಮನೆಯಲ್ಲಿ ಬಾಕಿ ಯಾರೆಲ್ಲ ಉಳಿದಿದ್ದಾರೆ ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಇದು ನೆಕ್ಸ್ಟ್ ಡೇ. ಇವತ್ತು ಗಿಫ್ಟ್ ಎಲ್ಲ ಓಪನ್ ಮಾಡ್ತಾ ಇದ್ದೇವೆ ಮಗುವಿಗೆ ಬಂದಿರುವಂಥದ್ದು. ಇದು ಎರಡು ಸೆಟ್ ಮಗುವಿದ್ದು ಅಪ್ಪ ತಂದಿರೋದು ಟೆಂಟ್ಸಿಂದಂತೆ. ಇದು ಕ್ವಾಲಿಟಿ ಎಲ್ಲ ಒಳ್ಳೇದುಂಟು ಇದರದ್ದು, ತುಂಬಾ ಸಾಫ್ಟ್ ಉಂಟು. ಇದರಲ್ಲಿ ಎಲ್ಲ ಸೆಟ್ ಉಂಟು, ಎರಡು ರೀತಿದ್ದು ಶರ್ಟ್ ಉಂಟು ಇದರಲ್ಲಿ. ಒಂದು ಫ್ರಂಟ್ ಇದ್ದು, ಫ್ರಂಟ್ ಬಟನ್ ಇದ್ದು, ಇನ್ನೊಂದು ಫುಲ್ ಕೈ ಇದ್ದು, ಒಂದು ಹಾಫ್ ಸ್ಲೀವ್, ಮತ್ತು ಪ್ಯಾಂಟ್, ಮತ್ತು ಒಂದು ಟೊಪ್ಪಿ ಉಂಟು, ಒಂದು ಸಾಕ್ಸ್ ಉಂಟು ಒಂದರಲ್ಲಿ. ಇನ್ನೊಂದರಲ್ಲಿ ಎಕ್ಸ್ಟ್ರಾ ಉಂಟು, ಇದು ಎಂತ ಗೊತ್ತಿಲ್ಲ, ಕೈಗೆ ಸಾಕ್ಸ್ ಹಾಕ್ತಾರಲ್ಲ ಅದು ಉಂಟು. ಒಂದು ಈ ರೀತಿದು ಫ್ರಾಕ್ ಬಂದಿತ್ತು. ಇದು ಇನ್ನೊಂದು ಸೆಟ್. ಇದರಲ್ಲಿ ಕೂಡ ಹಾಗೇನೆ ಒಂದು ಹಾಫ್ ಸ್ಲೀವ್ ಇದ್ದು ಉಂಟು, ಒಂದು ಫುಲ್ ಸ್ಲೀವ್ ಇದ್ದು ಉಂಟು, ಒಂದು ಪ್ಯಾಂಟ್ ಮತ್ತು ಸಾಕ್ಸ್, ಹ್ಯಾಟ್. ಆದರೆ ಎಲ್ಲ ಸಾಫ್ಟಾಗಿ ಚೆಂದ ಉಂಟು ಇದು, ಬಟ್ಟೆದು ಕ್ವಾಲಿಟಿ ಎಲ್ಲ ಚೆಂದ ಉಂಟು. ಇಲ್ಲಿ ನೋಡಿ, ಲಿಯಾನ್ಶ್ ಅಲ್ಲೊಂದು ಫ್ರಾಕ್ ಇತ್ತಲ್ಲ ಬ್ಲೂ ಕಲರ್ ಇದು, ಅದನ್ನು ಹಾಕ್ಕೊಂಡಿದ್ದಾನೆ. ಅವನಿಗೆ ಹಾಕಬೇಕಂತೆ ಹೊಸ ಬಟ್ಟೆ. ಇದೊಂದು ಸೆಟ್ ಬಂದಿತ್ತು, ಇದು ಕೂಡ ಕಾಟನ್ ಸೆಟ್. ಈಗ ಗೋಲ್ಡ್ ಗಿಫ್ಟ್ ಏನೆಲ್ಲ ಬಂದಿದೆ ನೋಡುವ. ಇದು ಪಾಪು ಇದ್ದು ಲಿಶಿಕಂದು ಅಪ್ಪ ಹಾಕಿರುವಂಥದ್ದು ಗೋಲ್ಡ್ ಚೈನ್. ನೋಡಿ, ಇದ್ರದ್ದು ಡಿಸೈನ್ ಈ ರೀತಿ ಉಂಟು, ಚಂದ ಉಂಟು ಇದ್ರದ್ದು ಡಿಸೈನ್.
ಇದು ಬಳೆ ಮೋಕ್ಷಂದ ಅತ್ತೆ, ಅಂದರೆ ಮಗುವಿದ್ದ ಅಜ್ಜಿ ಬಳೆ ಗಿಫ್ಟ್ ಮಾಡಿದ್ದಾರೆ. ಇದು ಮಗುವಿದ್ದ ಅಜ್ಜ, ಅಂದರೆ ಮೋಕ್ಷದ ಮಾವ ಇಯರಿಂಗ್ ಕೊಟ್ಟಿದ್ದಾರೆ. ಇದು ಯಕ್ಷಿತ ಕೊಟ್ಟಿರುವಂಥದ್ದು, ಲಿಯಾನ್ಶ್ ಮಗುವಿದ್ದ ಅಣ್ಣನ ಗಿಫ್ಟ್ ಇದು. ಇದು ಕೂಡ ಕಿವಿದ್ದು. ಇದು ಮಗುವಿದ್ದು ಚಿಕ್ಕಪ್ಪ ಗಿಫ್ಟ್ ಮಾಡಿರುವಂಥದ್ದು, ಲಕ್ಷ್ಮಿದ್ದು ಕಾಯಿನ್ ಅಂತ ಹೇಳ್ತೇವಲ್ಲ ಅದು ಲಕ್ಷ್ಮಿ ಕಾಯಿನ್. ಇದು ಬೆಳ್ಳಿ ಐಟಮ್ಸ್. ಇದು ಬೆಳ್ಳಿದು ದೃಷ್ಟಿಮಣಿದು ಚೈನ್ ಬರ್ತದಲ್ಲ, ಇದು ನಾನು ಕೊಟ್ಟದ್ದು. ಇದು ಇನ್ನೊಂದು ಮೋಕ್ಷದ ಹಸ್ಬೆಂಡ್ ಫ್ಯಾಮಿಲಿಯವರೊಬ್ಬರು ಕೊಟ್ಟದ್ದು. ಎರಡು ದೃಷ್ಟಿದು ಚೈನ್ ಆಯಿತು. ಇದೊಂದು ದೃಷ್ಟಿ ಮಣಿದು ಕೈದ್ದು ಚೈನ್, ಅದು ಮೋಕ್ಷದ ಫ್ರೆಂಡ್ ಕೊಟ್ಟದ್ದು. ಇದು ಕಾಲ್ ಚೈನ್, ಇದು ಮೋಕ್ಷದ ಅಮ್ಮ ಮಗುವಿದ ಅಜ್ಜಿದ್ದು. ಆಮೇಲೆ ಸೊಂಟದ್ದು ನೂಲು ಇರ್ತದಲ್ಲ, ಇದು ಕೂಡ ಮೋಕ್ಷದ ಅಮ್ಮ ಅಂದರೆ ಮಗುವಿದ ಅಜ್ಜಿ ಕೊಟ್ಟಿರುವಂಥ ಗಿಫ್ಟ್ಸ್. ಇಷ್ಟು ಬೆಳ್ಳಿದ್ದು.